ನಮಸ್ಕಾರ ಸ್ನೇಹಿತರೆ, ನೋಡ್ಬೋದು ವಿಡಿಯೋಸ್ ಅಲ್ಲಿ ಡೈಲಿ ಡೈಲಿ ಹೊಸ ಹೊಸ ಕಂಪನಿ ಅವ್ರವ್ರು ಬೇರೆ ಬೇರೆ ಕಾನ್ಸೆಪ್ಟ್ ತೋರಿಸ್ತಾ ಇದೆಯಾ. ಅಂದ್ರೆ ಸ್ಟಾಕ್ ಮಾರ್ಕೆಟ್ ಆಗಲಿ, ಗೇಮಿಂಗ್ ಆಗಲಿ, ಎಲ್ಲ ತರದ್ದು. ಅಂದ್ರೆ ಕೆಲವು ಅಂಗಡಿದವರು ಈ ತರ ಮಾಡೋದು ಅಂದ್ರೆ 5,000ಕ್ಕೆ ಬಿಸ್ನೆಸ್ ಮಾಡಿ 10,000 ಹಾಕಿ, ಬಂಡವಾಳ ಹಾಕಿ, 20 15,000 ಹಾಕಿ ಈ ತರ ಎಲ್ಲ ಬಿಸ್ನೆಸ್ ಮಾಡೋದು ತುಂಬಾ ಈಗ ನಿಮಗೆ ವಿಡಿಯೋಸ್ದಲ್ಲಿ ಮೊಬೈಲಲ್ಲಿ ಎಷ್ಟು ಒಂದು ಆ್ಯಡ್ ಬರ್ತಾ ಇದೆಯಾ, ನೋಟಿಫಿಕೇಶನ್ ಬರ್ತಾ ಇದೆಯಾ. ಬಟ್ ಇವಾಗ ಈ ಎಲ್ಲ ತರದ್ದು ನೀವು ನೋಡ್ಬೋದು 5,000 10,000ದಲ್ಲಿ ಏನು ಬಿಸ್ನೆಸ್ ಬರೋದು. ನಮ್ದು ಪರ್ಸನಲ್ ಬಟ್ಟೆ ನಾವು ಪರ್ಚೇಸ್ ಮಾಡೋದಕ್ಕೆ ಹೋದ್ರೆ ಬರೀ ನೀವು ಒಂದು 2-3 ಜೋಡಿ ಬಟ್ಟೆ ಬರೋದು. ಅಂದ್ರೆ ಒಂದು ಶರ್ಟ್ ಪ್ಯಾಂಟ್ ಮೆನ್ಸ್ ಅವ್ರದ್ದು ಹೋಗಿದ್ರೆ ಬರೀ 4,000 2,000 3,000 ಹೆಂಗೆ ಬಿಲ್ ಆಗಿಬಿಡುತ್ತೆ. ಅಂದ್ರೆ 5,000 ನಾವು 10,000ದಲ್ಲಿ ಏನು ಬಿಸ್ನೆಸ್ ಏನು ವೆರೈಟೀಸ್ ಬರೋದು ಅಂದ್ರೆ ಬರೋದು. ಬಟ್ ಏನಾಗುತ್ತೆ ಅಂದ್ರೆ ಎಕ್ಸಾಂಪಲ್ ನಿಮಗೆ ಒಂದು ಬಾಕ್ಸ್ ಯಾವ ಥರ ಪ್ರಾಡಕ್ಟ್ ತಗೊಂಡ್ರೆ ಒಂದೆರಡು ಐಟಮ್ ಬರೋದೆ. ಆಮೇಲೆ ಇದ್ರಿಗೆ ಕಸ್ಟಮರ್ಗೆ ನಾವು ಏನು ತೋರಿಸೋದು? ಯಾಕಂದ್ರೆ ಸೆಟ್ ವೈಸ್ ಪ್ರಾಡಕ್ಟ್ ನೀವು ಪರ್ಚೇಸ್ ಮಾಡ್ತೀರಾ ಅಂದ್ರೆ ನಿಮಗೆ 6 ಪೀಸ್ 12 ಪೀಸ್ 15 ಪೀಸ್ ಕಲರ್ ಚಾರ್ಟ್ ಇರುತ್ತೆ. ಅಂದ್ರೆ ಒಂದೆರಡು ಐಟಮ್ಸ್ ಬರೋದು, ಅದರಲ್ಲಿ ಬಿಸ್ನೆಸ್ ಆಗಲ್ಲ. ಅದಕ್ಕೋಸ್ಕರ ನೀವು ನಿಮಗೆ ಬಿಸ್ನೆಸ್ ಮಾಡಬೇಕು ಅಂದ್ರೆ ಮಿನಿಮಮ್ ಒಂದು 50,000 ಬಜೆಟ್ ಇದ್ರೆ ಅದರಲ್ಲಿ ನೀವು ಯಾವ ಥರನೂ ಪ್ರಾಡಕ್ಟ್ ನೀವು ಪರ್ಚೇಸ್ ಬಿಸ್ನೆಸ್ಗೆ ಮಾಡ್ತೀರಾ ಅಂದ್ರೆ ಅದರಲ್ಲಿ ಪೂರ್ತಿ ನಿಮಗೆ ರೇಂಜ್ ಬರೋದು. ರೇಂಜ್ ತಗೊಂಡ್ರೆ ನಾವು ಕಸ್ಟಮರ್ಗೆ ತೋರಿಸ್ಬೋದು ಬೇರೆ ಬೇರೆ ಕ್ವಾಲಿಟಿದು ಕಲರ್ ಚಾರ್ಟ್, ಡಿಸೈನ್ಸ್, ಪ್ರಿಂಟ್ ಎಲ್ಲ ಥರದ್ದು ನಾವು ವೆರೈಟೀಸ್. ಎಕ್ಸಾಂಪಲ್ ಇವಾಗ ನೀವು ಸೀರೆ ಬಿಸ್ನೆಸ್ ಮಾಡಬೇಕು ಅಂದ್ರೆ ಸೀರೆದಲ್ಲಿ ನೀವು ನೋಡ್ಬೋದು ಡೈಲಿ ವೇರ್ದು ಸೀರೆಸ್ ಬರೋದು, ಆಮೇಲೆ ಅದರಲ್ಲಿ ಸ್ವಲ್ಪ ಫ್ಯಾನ್ಸಿ ಕ್ಯಾಟಲಾಗ್ ಪ್ರಿಂಟೆಡ್ ಸೀರೆಸ್ ಬರುತ್ತೆ, ಸ್ವಲ್ಪ ಬನಾರಸಿ ಸಿಲ್ಕ್ ಸಾರೀಸ್, ಹೆವಿ ಸ್ವಲ್ಪ silk sarees, cotton silk sarees, fancy cotton sarees, ಸ್ವಲ್ಪ ಮದುವೆಗಳು ಸೀಸನ್ಸ್ ಬರ್ತಾ ಇದೆಯಾ ಅಂದ್ರೆ ವರ್ಕ್ ಸಾರೀಸು ಎಲ್ಲ ಥರದ್ದು ಸೀರೆ ನಾವು ಎಲ್ಲ ಸ್ವಲ್ಪ ಸ್ವಲ್ಪ ರೇಂಜ್ದು ಎಲ್ಲ ವೆರೈಟೀಸ್ ಇಟ್ಕೊಟ್ರೆ ಕಸ್ಟಮರ್ ನಮ್ಮ ಹತ್ರ ಯಾವ ಥರ ಬರೋದು ಅಂದ್ರೆ ಯಾವ ಹೇಳೋಕೆ ಆಗಲ್ಲ. ಕೇಳೋಕೆ ಸಿಂಪಲ್ ಡೈಲಿ ವೇರ್ ಬೇಕು, ಕೇಳೋ ಕಸ್ಟಮರ್ಗೆ ಮನೆಯಲ್ಲಿ ಏನು ಫಂಕ್ಷನ್ ಬರ್ತಾ ಇದೆಯಾ ಅವ್ರಿಗೆ ಪಾರ್ಟಿ ವೇರ್ ಬೇಕು ಅಂದ್ರೆ ನಾವು ಎಲ್ಲ ಥರದ್ದು ವೆರೈಟೀಸ್ ಇಟ್ಕೊಟ್ರೆ ನಾವು ಬಿಸ್ನೆಸ್ಸು ಆರಾಮಾಗಿ ಮಾಡ್ಬೋದು. ನಮಗೆ ಬಿಸ್ನೆಸ್ಸಲ್ಲಿನೂ ಎಲ್ಲ ವೆರೈಟೀಸ್ ನಮ್ಮ ಕಡೆ ಸಿಗ್ತಾನೂ ಇರುತ್ತೆ. ಅದಕ್ಕೋಸ್ಕರ ನೀವು ನಾವು ಹೇಳ್ತೀವಿ ಅಂದ್ರೆ ನಿಮಗೆ ಈ ಥರ ಬಿಸ್ನೆಸ್ ಪ್ಲಾನ್ ಇದ್ರೆ Kesaria Textile Company Surat ಲ್ಲಿ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆ. ಇಲ್ಲಿ ನಿಮಗೆ ಆಲ್ ಐಟಮ್ಸ್ ನಿಮಗೆ ಕಮ್ಮಿ ಬೆಲೆ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ಸಿಕ್ಕೋದು. Kesaria Textile Company ಯಲ್ಲಿ ಟಾಪ್ 10 ಕಂಪ್ನಿನಲ್ಲಿ ಒಂದು ಕಂಪನಿ ಇದೆ. ನಿಮಗೆ Millennium Textile Market located ಇದೆ Surat ಲ್ಲಿ. ಇಲ್ಲಿ ನಿಮಗೆ ನೋಡ್ಬೋದು ಯಾವುದು ಪ್ರಾಡಕ್ಟ್ ಬಂದ್ರೆ ನಿಮಗೆ ಪ್ರತಿ ಒಂದು ಐಟಮ್ಸ್ ನಿಮಗೆ ಇಲ್ಲಿ ಬಾರ್ಕೋಡಿಂಗ್ ಸಿಸ್ಟಮ್ ಇದೆ, ಯಾವುದು ಮೋಸ ಆಗಲ್ಲ. ನೀವು ಇವತ್ತಿಲ್ಲ ಆನ್ಲೈನ್ ಪರ್ಚೇಸ್ ಮಾಡಿದ್ರೆ ನಿಮಗೆ ಆನ್ಲೈನು ಯಾವುದು ಫ್ರಾಡ್ ಇಲ್ಲ. ಯಾಕೆಂದ್ರೆ ಸೇಮ್ ನಿಮಗೆ ಯಾವ ಥರದ್ದು ನಿಮಗೆ ಪ್ರೈಸ್ ನಿಮಗೆ PDF ಅಲ್ಲಿ ಕಳಿಸ್ತಾರೆ, ಆನ್ಲೈನಲ್ಲಿ ನೀವು ನೋಡ್ಬೋದು ಅದೇ ಪ್ರೈಸ್ಗೆ ನಿಮಗೆ ಅದೇ ಪ್ರಾಡಕ್ಟ್ ಬರೋದು. ಯಾಕೆಂದ್ರೆ ಪ್ರತಿ ಒನ್ ಓಪನ್ ಇದೆ, ಇಲ್ಲಿ ಯಾವುದು ಕ್ವಾಲಿಟಿ ಇದೆ, ಏನು ಸೈಜ್ ಇದೆ, ಎಷ್ಟು ಪೀಸ್ ಇದೆ, ಏನು ಪ್ರೈಸ್ ಇದೆ, ಎಲ್ಲ ಥರದ್ದು ಈ ಬಾರ್ಕೋಡಲ್ಲಿ ಮೆನ್ಷನ್ ಇದೆ. ಅದಕ್ಕೋಸ್ಕರ ನಿಮಗೆ ಯಾವುದು ಮೋಸ ಆಗಲ್ಲ. ಈ ಥರ ನಿಮಗೆ Kesaria Textile Company ನಲ್ಲಿ ನಿಮಗೆ ವುಮೆನ್ಸ್ದು ಆಲ್ ಐಟಮ್ಸ್, ಸಾರೀಸ್ ಆಗಲಿ, ಕುರ್ತೀಸ್ ಆಗಲಿ, ಡ್ರೆಸ್ ಮೆಟೀರಿಯಲ್ಸ್ ಆಗಲಿ, ಬ್ಲೌಸ್ ಪೀಸ್ ಆಗಲಿ, ನಿಮಗೆ ಬಾಟಮ್ ವೇರ್ ಆಗಲಿ, ದುಪ್ಪಟ್ಟಾಸ್ ಎಲ್ಲ ಥರದ್ದು ವುಮೆನ್ಸ್ದು ಐಟಮ್ಸ್ ನಿಮಗೆ ಎಲ್ಲ ಥರದ್ದು ಐಟಮ್ಸ್ ಇಲ್ಲಿ ಒಂದೇ ಜಾಗದಲ್ಲಿ ನಿಮ್ಮ Kesaria Textile Company ನಲ್ಲಿ ನಿಮಗೆ ಸಿಗೋದು. ಅಂದರೆ ವಿವರ್ಸ್ ನಿಮಗೆ ಈ ಥರ ಯಾವುದು ನಮ್ಮ ಪಾರ್ಟ್ ಟೈಮ್ ವುಮೆನ್ಸ್ ಅವರು ಇದೆ ಅಂದರೆ ಅವ್ರ ಹಸ್ಬೆಂಡ್ ಜಾಬ್ ಹೋಗಿದ್ರೆ, ಅವ್ರ ಮಕ್ಕಳು ಎಲ್ಲ ಸ್ಕೂಲ್ ಹೋದ್ಮೇಲೆ ಅವ್ರು ಪಾರ್ಟ್ ಟೈಮ್ಗೆ ಏನು ಮಾಡೋಣ ಅಂದ್ರೆ ಈ ಥರ ನಿಮಗೆ ವಿಚಾರ ಇದೆ ಅಂದ್ರೆ ನೀವು ಆರಾಮಾಗಿ ಮನೆಯಲ್ಲಿ ಪಾರ್ಟ್ ಟೈಮ್ ಬಿಸ್ನೆಸ್ ಈ ಬಟ್ಟೆ ವ್ಯಾಪಾರ ಮಾಡ್ಬೋದು. ಯಾಕೆಂದ್ರೆ ಬಟ್ಟೆ ವ್ಯಾಪಾರ ಏನಂದ್ರೆ ಇವತ್ತಿಲ್ಲ ಅಂದ್ರೆ ನಾಳೆ, ನಾಳೆದಿಲ್ಲ ಅಂದ್ರೆ ನಾಳೆ, ಯಾವಾಗ ಹಳೆ ಆಗಲ್ಲ. ಎನಿ ಟೈಮ್ ಇದು ಇವಾಗ ಇಲ್ಲಾಂದ್ರೆ ಏನು ಡೆಡ್ ಆಗಲ್ಲ. ತುಂಬ ಬೆನಿಫಿಟ್ ಪ್ರಾಫಿಟ್ ಬಿಸ್ನೆಸ್ ಅಂದರೆ ಬಟ್ಟೆ ವ್ಯಾಪಾರ ಇದೆ, ಆರಾಮಾಗಿ ನೀವು ಮಾಡ್ಬೋದು, ಪ್ರಾಫಿಟು ನಿಮಗೆ ಚೆನ್ನಾಗಿ ಮಾಡ್ಬೋದು ಈ ಥರ. ಯಾಕೆಂದರೆ ಸ್ಟಾರ್ಟಿಂಗ್ ಸ್ವಲ್ಪ ನಾವು ಮಾಡಿದ್ರೆ ಟಫ್ ಇರುತ್ತೆ, ಬಟ್ ನೀವು ಅದೇ ಸ್ವಲ್ಪ ನೀವು 4 ತಿಂಗಳ 6 ತಿಂಗಳ ಅದೇ ಸಲ ನೀವು ಸ್ವಲ್ಪ ಆರಾಮಾಗಿ ಕೆಲಸ ಮಾಡಿದ್ರೆ, ಯಾಕೆಂದರೆ ಇವಾಗ ಬಿಸ್ನೆಸ್ದು ತುಂಬ ಗೈಡ್ಲೈನ್ ಬಂದಿದ್ರೆ ಸೋಷಿಯಲ್ ಮೀಡಿಯಾ, ನಿಮ್ಮದು ಒಂದು ವಾಟ್ಸಪ್ ಗ್ರೂಪ್ ಮಾಡ್ಬೋದು, ಫ್ರೆಂಡ್ ಸರ್ಕಲ್ಗೆ ಶೇರಿಂಗ್ ಮಾಡ್ಬೋದು, ಇನ್ಸ್ಟಾನಲ್ಲಿ ಫೇಸ್ಬುಕ್ಕಲ್ಲಿ ಎಲ್ಲ ಥರದ್ದು ನಮ್ಮದು ಒಂದು ಪ್ರಾಡಕ್ಟ್ ಚಿಕ್ಕ ಶಾಪ್ದು ನೀವು ಒಂದು ಪ್ಲೇಟ್ಫಾರ್ಮ್ ಮಾಡಿಬಿಟ್ಟು ನೀವು ಅದರಲ್ಲಿ ನಿಮಗೆ ಬರೀ ಮೇಂಟೈನ್ ಅಪ್ಲೋಡ್ ಮಾಡಿಬಿಟ್ರೆ ನಿಮಗೆ ಎಷ್ಟು ಒಂದು ಕಸ್ಟಮರ್ಸ್ ನಿಮಗೆ ಸಿಗ್ತದೆ. ಯಾಕೆಂದರೆ ಈಗ ರಿಟೇಲ್ಸ್ ಕಸ್ಟಮರ್ಗೆ ಎಲ್ಲ ಫೆಸಿಲಿಟೀಸ್ ತುಂಬ ವೆರೈಟೀಸ್ ಅವ್ರಿಗೆ ಸಿಗ್ತಾನೂ ಇದೆ. ಈ ಥರ ನೀವು ಹೊಸ ಹೊಸ ವೆರೈಟಿ ಕಾನ್ಸೆಪ್ಟಲ್ಲಿ ನೀವು ಬಿಸ್ನೆಸ್ ಮಾಡ್ಬೋದು ಮನೆಯಿಂದ. ಯಾಕೆಂದರೆ ವುಮೆನ್ಸ್ದು ಆರಾಮಾಗಿ ಈ ಥರ ಪಾರ್ಟ್ ಟೈಮಲ್ಲಿ ನೀವು ಚಿಕ್ಕ ಅಮೌಂಟ್ ಒಂದು 50,000 ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ನೀವು ಈ ಥರ ಬಿಸ್ನೆಸ್ ಬಟ್ಟೆ ಬೇಕಾದ್ರೆ ಅಂದರೆ ಆರಾಮಾಗಿ ನೀವು ಮಾಡ್ಬೋದು. ಈ ಥರ ನಿಮಗೆ Kesaria Textile Companyಗೆ ನಿಮಗೆ ಆನ್ಲೈನ್ ಕೂಡ ಫೆಸಿಲಿಟೀಸು ಅವೈಲೇಬಲ್ ಇದೆ. ನೀವು ಬರಬೇಕು ಅಂದರೆ, ವಿಸಿಟ್ ಮಾಡಬೇಕು ಅಂದರೆ ನಮ್ಮ ಶಾಪ್ಗೆ ನೀವು Surat Gujarat ಲ್ಲಿ ನೀವು ಬಂದರೆ ಖಂಡಿತ Kesaria Textile Companyಗೆ ವಿಸಿಟ್ ಮಾಡಿ. ಇಲ್ಲಿ ನಿಮಗೆ ಕ್ವಾಲಿಟಿ ಪ್ರೈಸ್ ನೀವು ಆರಾಮಾಗಿ ಕಂಪೇರ್ ಮಾಡಿ. ಹೆಂಗೆ ಹೇಳ್ತಾ ಇಲ್ವಾಕೆ ನೀವು ಬರೀ ನಮ್ಮ Kesaria Textileಗೆ ಬನ್ನಿ. ನಿಮಗೆ ಯೂಟ್ಯೂಬಲ್ಲಿ ಎಷ್ಟು ಒನ್ ಅಂಗಡಿ Surat ಲ್ಲಿ ದೊಡ್ಡ ಮಾಸಾಗರ ಇದೆ. ಇಲ್ಲಿ ಸೀರೆದು ತುಂಬ ವ್ಯಾಪಾರಿಗಳು ಇಲ್ಲಿ ಬರ್ತಾನೂ ಇರ್ತಾರೆ. ನೀವು ಬನ್ನಿ, ಒಂದು 10 ಅಂಗಡಿಗೆ ಹೋಗಿ ಎಲ್ಲ ಕಡೆ ನೀವು ನೋಡ್ಬೋದು. ಫಸ್ಟ್ ನಾವು ಸ್ಟಾರ್ಟಿಂಗ್ ಎಷ್ಟು ಒಂದು ಅಂಗಡಿದವರು ವೀಡಿಯೋಸ್ ಡೈಲಿ ಅಪ್ಲೋಡ್ ಆಗ್ತಾನೂ ಇರುತ್ತೆ. ಬಟ್ ನಾವು ಬಿಸ್ನೆಸ್ ಮಾಡಬೇಕು ಅಂದರೆ ನಮಗೆ ಎಲ್ಲಿ ಸ್ಯಾಟಿಸ್ಫೈಡ್ ಆಗುತ್ತೆ, ಎಲ್ಲಿ ನಮಗೆ ಯಾವುದು ಬೆಸ್ಟ್ ಕ್ವಾಲಿಟಿ ಸಿಗ್ತಾ ಇದೆಯಾ, ನನಗೆ ಎಲ್ಲಿ ಪ್ರೈಸ್ ಬೇರೆ ಚೆನ್ನಾಗಿ ಸಿಗ್ತಾ ಇದೆಯಾ ಅಂದರೆ ಈ ಎಲ್ಲ ನೀವು ಬಂದರೆ ಇಲ್ಲಿ ನೋಡಿದ್ರೆ ನಿಮಗೆ ಎಲ್ಲ 10 ಅಂಗಡಿ ಹೋಗ್ಬೋದು. ಹೆಂಗೆ ಡೈರೆಕ್ಟ್ ಒಂದೇ ಅಂಗಡಿಗೆ ಹೋಗಬಾರ್ದು, ಯಾಕೆಂದರೆ ನಮ್ಮ ದುಡ್ಡಿದೆ, ನಮಗೆ ಎಲ್ಲಿ ಇಷ್ಟ ಆಗುತ್ತೆ ಅಲ್ಲೇ ನಾವು ಪರ್ಚೇಸ್ ಮಾಡ್ತೀವಿ. ಅದಕ್ಕೋಸ್ಕರ ನೀವು ಆರಾಮಾಗಿ Surat ಬರ್ಬೋದು, ಎಲ್ಲ ಅಂಗಡಿಗೆ ಹೋಗ್ಬಿಟ್ಟು ನಿಮಗೆ ಎಲ್ಲಿ ಇಷ್ಟ ಇದ್ರೆ ಚೆನ್ನಾಗಿ ಆಗುತ್ತೆ, ಬೆಸ್ಟ್ ಕ್ವಾಲಿಟಿ ಬೆಸ್ಟ್ ಪ್ರಾಡಕ್ಟ್ ಬೇಕು, ಬೆಸ್ಟ್ ಪ್ರೈಸ್ಗೆ ಬೇಕು. ಯಾಕೆಂದರೆ ನಾವು ಮುಂದೆಗಡೆ ಬಿಸ್ನೆಸ್ ಮಾಡಬೇಕು ಅಂದರೆ ನೀವು ಈ ಥರ ಎಲ್ಲ ಆರಾಮಾಗಿ ವಿಚಾರ ಮಾಡಿಬಿಟ್ಟು ಬರ್ಬೋದು. ನಮ್ಮ Kesaria Textileಗೆ ನೀವು ಒಂದ್ಸಲಿ Surat ಬಂದರೆ ಖಂಡಿತ ಬನ್ನಿ, ಇಲ್ಲಿ ನಿಮ್ಗೆಲ್ಲ ಪ್ರಾಡಕ್ಟ್ ಎಲ್ಲ ನೋಡಿ. ನಮ್ಮ ಶಾಪ್ ಅಡ್ರೆಸ್ ಇರೋದು 3031 3032 B block, 1st floor, Millennium Textile Market, Kamela Darwaja, Ring Road, Surat, Gujarat. ನೀವು ಇಲ್ಲಿ ಬರ್ಬೋದು. ಆನ್ಲೈನ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನೀವು ನಮ್ಮ ಸೇಲ್ಸ್ ಎಕ್ಸಿಕ್ಯೂಟಿವ್ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಆಲ್ ಐಟಮ್ಸ್ ನೀವು ಇನ್ಫಾರ್ಮೇಷನ್ ತಗೋಬೋದು. ಆಮೇಲೆ ನೀವು ಬರ್ಬೋದು. ನೀವು ವ್ಯೂವರ್ಸ್ಗೆ ಎಲ್ಲರಿಗೆ ವೀಡಿಯೋಸ್ ನೋಡೋರಿಗೆ ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।